ಮಾವ,
ಏನು ಏನಮ್ಮ?
ಕಳಸಿ ಮಾವ ಅನ್ನನ.
ಅಮ್ಮ, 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 ಲಾಯರ್ ಕರ್ಕೊಂಡ್ ಬಂದಿದ್ದೀನಿ.
ಏನಪ್ಪ, ಏನಂದೆ?
ಲಾಯರ್ ಕರ್ಕೊಂಡ್ ಬಂದಿದ್ದೀನಿ ಅಂದೆ.
ಯಾಕೆ?
ಆ ದುಡ್ಡು ಕೊಡಲ್ಲ ಅಂತ ಹೇಳಿದ್ರಲ್ಲ, ಈಗ ಏನ್ ಹೇಳ್ತೀರಿ ಅಂತ ಕೇಳೋದಕ್ಕೆ.
ಈಗ್ಲೂ ಅದನ್ನೇ ಹೇಳ್ತೀನಿ, ಮುಂದೆ ಅದನ್ನೇ ಹೇಳ್ತೀನಿ. ನಾನು
ಹೊಟ್ಟೆ ಹುಟ್ಟಿದ ಮಗನಿಗೆ ಹಾಗೆ ಹೇಳೋದು ಕಾನೂನು ವಿರುದ್ಧ ತಾಯಿ.
ಯಾವ ಕಾನೂನು? ಮನುಷ್ಯರು ಮಾಡ್ಕೊಂಡಿರೋ ಕಾನೂನು ನನಗೆ ಗೊತ್ತಿಲ್ಲ. ನನಗ್ ಗೊತ್ತಿರೋದು ಆ ಭಗವಂತನ ಕಾನೂನು. ಆ ಕಾನೂನು ಮುಂದೆ ಈ ಪಾಪಿ ದೊಡ್ಡ ಅಪರಾಧಿ.
ನನ್ ಬೈಯೋದು ಮಾತ್ರ ನಿನಗೆ ಗೊತ್ತಿದೆಯೇ ಹೊರತು ನಿನ್ ತಮ್ಮ ಮಾಡ್ತಿರೋ ದ್ರೋಹ ಮಾತ್ರ ನಿನಗೆ ಗೊತ್ತಾಗ್ತಾ ಇಲ್ಲ.
ಅದು ಗೊತ್ತಾಗಬೇಕಾದ ಅವಶ್ಯಕತೆ ನನಗಿಲ್ಲ ಕಣೋ.
ನನಗಿದೆ. ನಾನು ಈ ಮನೆ ಕಟ್ಟನ ಮಗ, ನಮ್ಮ ಆಸ್ತಿಗೂ ಹಣಕ್ಕೂ ಜವಾಬ್ದಾರ.
ಬೆಂಕಿ ಬಿಟ್ಟು ನಿನ್ ಜವಾಬ್ದಾರಿ. ಆ ಲಕ್ಷ್ಮಿ ಸಾಯೋದ್ರ ಬದಲು ನೀನು ಸತ್ತಿದ್ರೆ ಚೆನ್ನಾಗಿರ್ತಿತ್ತು.
ನೋಡಿ ತಾಯಿ, ಮಾತಿನ ಮಾತು ಬೆಳೆದು ಕೂತರೆ ಪ್ರಯೋಜನವಿಲ್ಲ. ಮಿಸ್ಟರ್ ಕೇಶು, ಎಲ್ಲಿ ನಿಮ್ಮ ಮಾವ? ಅವನ್ ಕರೀರಿ, ಮಾತಾಡೋಣ.
ಅವ್ನು ಬರೋದಿಲ್ಲ. ಈ ಈ ಚಂಡಾಲ ಹತ್ರ ಮಾತಾಡೋದಿಲ್ಲ ಅಂತ ಅವನು ಶಬ್ದ ಮಾಡಿದ್ದೆ. ನೀನೇನಾದ್ರೂ ಮಾತಾಡ್ಬೇಕಾದ್ರೆ ನನ್ನ ಹತ್ರ ಮಾತಾಡಿ.
ನೀವು ಸ್ವಲ್ಪ ಸುಮ್ಮನಿರ್ತೀರಾ ತಾಯಿ?
ಅದೇ ಹಾಗೆ ಸುಮ್ಮನಿರೋದು? ಇವನ್ನ ಓದಿಸಿ ಮದುವೆ ಮಾಡಿ ಕೆಲಸ ಕೊಡಿಸಿ ದೊಡ್ಡ ಮನುಷ್ಯನ ಮಾಡಿರೋ ಆ ಪುಣ್ಯಾತ್ಮನೇ ದೂರ್ತಾ ಇದ್ದಾನಲ್ಲ ಈ ಪಾಪಿ. ಇದನ್ನೆಲ್ಲ ಕೇಳಿಕೊಂಡು ಸುಮ್ಮನಿರ್ಲು, ಅಥವಾ ಈ ಪಾಪಿಗೆ ಜನ್ಮ ಕೊಟ್ಟ ಈ ಹೊಟ್ಟೆನ ಎರ್ಕೊಂಡು ಸಾಯಲು.
ಮಾತಾಡಿದ್ರೆ ಕಣ್ಣೀರು ಸುರಿಸೋದೊಂದೇ ಗೊತ್ತಿರೋದು ಈ ಹೆಂಗಸರಿಗೆ. ತಂದೆ ತಾಯಿ ಇಲ್ಲದೆ ಪರದೇಶಿಯಾಗಿದ್ದೋನು ಅವನು. ನಮಗಿಲ್ದಿತ್ತು ಅವನಿಗೆ ಹಣ ಸಹಾಯ ಮಾಡ್ತಿದ್ದೋನು ನಮ್ಮಪ್ಪ. ನಮ್ಮಪ್ಪ ಸತ್ಮೇಲೆ ಅವ್ರಿಗೆ ಯಾರು ಆಶ್ರಯ ಕೊಡ್ತಿದ್ರು? ಪರದೇಶಿಯಾಗಿ ಬೀದಿಲಿ ಅಲಿಬೇಕಾಗಿದ್ದವನು ಇಲ್ಲಿಗೆ ಬಂದ ಅನ್ನಕ್ಕೆ ದುಡ್ದು ಉದ್ಧಾರ ಮಾಡ್ತೀನಿ ಅಂತ ಆಟ ಕಟ್ಟ. ಈಗ ಸಿಕ್ಕದ್ದೆಲ್ಲ ದೋಚ್ಕೊಂಡು ಇಷ್ಟ ಬಂದ ಗುಣ ಇರ್ತಾ ಇದ್ದಾನೆ. ಅವನೇ ನಮ್ಮ ನಮಗ್ ಮಾಡಿರೋದು.
ಕೇಶವ,
ಅಂಡ ಕಣಮ್ಮ ನಿನ್ ತಮ್ಮ. ಮರ್ಯಾದಸ್ನಾಗಿದ್ದಿದ್ರೆ ಅಪ್ಪನ್ ತಿಥಿ ಮುಗಿಸ್ಕೊಂಡ ಹೊರಟಾಗ್ತಾ ಇದ್ದ. ಇನ್ನು ಇಲ್ಲಿ ಯಾಕೆ ಬೇರೆ ಬಿಟ್ಕೊಂಡು ಕೂತಿದ್ದಾನೆ ಗೊತ್ತೇನು? ನಮ್ಮ ಅನ್ನ ತಿನ್ನಕ್ಕೆ.
ಕೇಶವ,
ಅವನ್ ತಿಂತಾ ಇರೋ ಅನ್ನ ನಮ್ದು, ಅವನು ಉಡ್ತಾ ಇರೋ ಬಟ್ಟೆ ನಮ್ದು, ಅವನಿರೋ ಮನೆ ನಮ್ದು.